Sirsi ತಾಲೂಕಿನಲ್ಲಿ ಎಡೆಬಿಡದೆ ಸುರಿಯುತ್ತಿರುವ ಮಳೆಯ ನಡುವೆ ಮತ್ತಿಘಟ್ಟ ಜಲಪಾತದಲ್ಲಿ ಯುವಕನೋರ್ವ ತೇಲಿ ಹೋಗಿದ್ದು, ಯುವಕನ ಪತ್ತೆಗೆ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಉಂಬಳೆಕೊಪ್ಪದ ಪವನ್ ಗಣಪತಿ ಜೋಗಿ ಕಾಣೆಯಾಗಿರುವ ಯುವಕನಾಗಿದ್ದು, ಈತನನ್ನು ಹುಡುಕಲು ಗಾಳಿ ಮಳೆಯೆಂಬ ಲೆಕ್ಕಿಸದೆ ಹರಸಾಹಸ ಪಡುತ್ತಿದ್ದಾರೆ. ಜಲಪಾತದ ಸಮೀಪ ಪೊಲೀಸರು, ಸ್ಥಳೀಯರು, ಮುಳುಗ ತಜ್ಞರು ಹುಡುಕಾಟವನ್ನು ಮುಂದುವರೆಸಿದ್ದಾರೆ. ಪವನ್ ಕಾಣೆಯಾಗಿರುವ ಪ್ರದೇಶ ಎಷ್ಟೊಂದು ದುರ್ಗಮವಾಗಿದೆ ಎಂದರೆ ಯಾರಿಗಾದರೂ ಏನಾದರೂ ತಿಳಿಸಲು ಸಿಗ್ನಲ್ ಕೂಡ ಇಲ್ಲವಾಗಿದೆ. ದಟ್ಟ ಕಾನನದ ನಡುವೆ ಹರಿದು ಹೋಗಿರುವ ಫಾಲ್ಸ್ ಹಳ್ಳದಲ್ಲಿ ಕಣ್ಮರೆಯಾಗಿರುವ ಪವನ್ನ ಹುಡುಕಾಟ ನಡೆದಿದ್ದು, ಮಳೆ ಶೋಧ ಕಾರ್ಯಾಚರಣೆಗೆ ದೊಡ್ಡ ತೊಡಕನ್ನು ಉಂಟು ಮಾಡಿದೆ.
ಎಲ್ಲಿ ಬಿದ್ದಿದ್ದ? ಬಿದ್ದ ಎಲ್ಲಿ? ಅಲ್ಲಿ ದಾಟುವಾಗ ಅಲ್ಲಿ ನನಗೆ ಕೇಳ ಅಲ್ಲಿ. ಹಾಂ, ಪಾಸ್ ಆಗತ್ತೀರಾ ಹೆಂಗ? ಪಾಸ್ ಆಗುವಾಗ ಆ ಕಡೆ ಪಾಸ್ ಆಗೋ ದಾಟುವಾಗ. ಹಾಂ.
ರವಿವಾರ ಸಂಜೆಯಿಂದ ಪ್ರಾರಂಭವಾದ ಕಾರ್ಯಾಚರಣೆ ಸೋಮವಾರ ಕೂಡ ನಡೆಯುತ್ತಿದ್ದು, ಪವನ್ ಪಾಲಕರು ಆತಂಕಕ್ಕೆ ಈಡಾಗಿದ್ದಾರೆ. ಪವನ್ ತನ್ನ ಸ್ನೇಹಿತ ವಾಸುದೇವ್ ನಾಯ್ಕ್ ಜೊತೆ ಬೆಳಿಗ್ಗೆ 11:30 ಸುಮಾರಿಗೆ ಮತ್ತಿಘಟ್ಟ ಹತ್ತಿರದ ಫಾಲ್ಸ್ಗೆ ಹೋಗಿ ಅಲ್ಲಿ ಹಳ್ಳ ದಾಟುವಾಗ ಕಾಲು ಜಾರಿ ಬಿದ್ದು ಕಣ್ಮರೆಯಾಗಿದ್ದನು ಎಂದು ತಿಳಿದು ಬಂದಿದೆ. Nudisiri news desk, Sirsi.